ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಜ್ಯ ರಾಜಕಾರಣ ಮತ್ತೊಂದು ಹಂತವನ್ನು ತಲುಪೋದು ಗ್ಯಾರಂಟಿ ಅನ್ನೋದು ಖಚಿತ ಆಗ್ತಾ ಇದೆ. ಇದಕ್ಕೆಲ್ಲ ಈ ಬಾರಿ ಕಾರಣ ಆಗ್ತಾ ಇರೋದು siddaramaiah ಅಲ್ಲ, ಬದಲಾಗಿ congress ನ ಯುವರಾಜ ರಾಹುಲ್ ನಕಲಿ ಗಾಂಧಿ. ಯಾಕಂದ್ರೆ ದೆಹಲಿಗೆ ಹೋಗಿದ್ದ dk shivakumarಗೆ rahul gandhi ಈಗ ವಾರ್ನಿಂಗ್ ಕೊಟ್ಟು ಜೊತೆಗೆ ಸಿಎಂ siddaramaiah ಅವರನ್ನ ದೆಹಲಿಗೆ ಕರೆಸಿ ಸದ್ಯಕ್ಕೆ ಸಿಎಂ ಬದಲಾವಣೆ ಮಾಡಲ್ಲ ಅನ್ನೋದನ್ನ ಖುದ್ದು ರಾಹುಲ್ ಗಾಂಧಿಯೇ ಹೇಳಿದ್ದಾರೆ. ಹಿಂಗಿದ್ದಾಗ ಈಗ dk shivakumar ಪುತ್ರಿ aishwarya ಕೂಡ ತನ್ನ ತಂದೆ dk shivakumarಗೆ congress ಸಹವಾಸ ಸಾಕು, bjpಯನ್ನ ಸೇರ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಡಿ ಕೆ ಅಂತಿಮವಾಗಿ ದೊಡ್ಡ ನಿರ್ಧಾರವನ್ನ ಮಾಡೋ ಚಿಂತನೆಯನ್ನ ಮಾಡಿದ್ದಾರೆ. ಇದಕ್ಕೆ ತೆರೆಮರೆಯಲ್ಲಿ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇವೆ. ಹಾಗಾದ್ರೆ rahul gandhi dk shivakumar ಅವರ ಮೇಲೆ ಅಷ್ಟೊಂದು ಕೋಪ ಮಾಡಿಕೊಂಡು ವಾರ್ನಿಂಗ್ ಕೊಡೋಕೆ ಕಾರಣ ಏನು? ಡಿ ಕೆ ಮಾಡಿದ ತಪ್ಪೇನು? ಮುಂದೆ dk shivakumar ಅವರನ್ನ congress ಎಲ್ಲ ರೀತಿ ಅಧಿಕಾರದಿಂದ ದೂರ ಇಡೋ ಯೋಚನೆಯನ್ನ ಮಾಡ್ತಾ ಇದೆಯಾ? ಡಿ ಕೆ ಪುತ್ರಿ aishwarya bjp ಸೇರ್ಕೊಳ್ಳಿ ಅಂತಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೊನ್ನೆ ತಾನೇ ನಾವು ಹೇಳಿದ್ವಿ dk shivakumar silent ಆಗಿದ್ದಾರೆ ಅಂದ್ರೆ ಅವರು ಏನನ್ನು ಮಾಡ್ತಾ ಇಲ್ಲ ಅಂತಲ್ಲ, ಅವರು ಏನಾದರೂ ಮಾಡ್ತಾನೆ ಇರ್ತಾರೆ ಅಂತ. ಆದರೆ ಈಗ ರಾಜ್ಯ congress ಕುರ್ಚಿ ಕಿತ್ತಾಟ ದೆಹಲಿಗೆ ಹೋಗಿತ್ತು. ಅಲ್ಲಿ rahul gandhi ಇರಲಿಲ್ಲ. rahul gandhi ಬಿಹಾರ ಚುನಾವಣಾ ಕಣದಲ್ಲಿ ಬ್ಯುಸಿಯಾಗಿದ್ರು. ಅದೇನೋ ಒಂದು ಇನ್ನೂರು ಸೀಟನ್ನ ಗೆದ್ದು ಬಿಡ್ತೀವಿ ಅನ್ನೋ ಥರ. ಹಾಗಾಗಿ dk shivakumar ಮತ್ತು siddaramaiah ಅವರಿಗೆ ಅವರು ಸಿಕ್ಕಿರಲಿಲ್ಲ. ಅಲ್ಲಿದ್ದ ಮೂರು ವೇಸ್ಟ್ ಬಾಡಿಗಳ ಜೊತೆ ಮಾತಾಡಿಕೊಂಡು ವಾಪಸ್ ಬಂದಿದ್ರು. ರಾಜ್ಯ congress ಪಕ್ಷದ ಇತ್ತೀಚಿನ ಬೆಳವಣಿಗೆಗಳನ್ನು ಕಂಡು rahul gandhi ಅಸಮಾಧಾನಗೊಂಡ್ಬಿಟ್ಟಿದ್ದಾರಂತೆ. ಅದಕ್ಕೆ dk shivakumar ಮತ್ತು siddaramaiah ಅವರಿಗೆ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಇದೇ ಕಾರಣಕ್ಕೆ ಕಳೆದ ಮೂರು ದಿನಗಳ ಹಿಂದೆ ದೆಹಲಿಗೆ ಹೋಗಿದ್ದ ಸಿದ್ದು ಮತ್ತು dk shivakumar ಅವರನ್ನ rahul gandhi ಭೇಟಿ ಮಾಡೋಕೆ ಅವಕಾಶವನ್ನ ನೀಡಿರಲಿಲ್ಲ. ಐದು ವರ್ಷ ನಾನೇ ಸಿಎಂ ಅನ್ನೋದನ್ನ siddaramaiah ಬಹಿರಂಗವಾಗಿ ಮಾಧ್ಯಮಗಳ ಮುಂದೆಯೇ ಹೇಳಿದ್ರು. ಇದಕ್ಕೆ dk shivakumar ಯಾವುದೇ ಬಹಿರಂಗವಾದ ಹೇಳಿಕೆಯನ್ನ ನೀಡಿರಲಿಲ್ಲ. ಆದರೆ ಬಹಿರಂಗವಾಗಿ ಹೇಳಿಕೆ ನೀಡಿಲ್ಲ ಅಂದಾಕ್ಷಣ ಆಂತರಿಕವಾಗಿ ಏನೂ ಇರಲಿಲ್ಲ ಅಂತ ಅಲ್ಲ. ಆಂತರಿಕವಾಗಿ ಅವರು ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರ್ತಾನೆ ಇದ್ರು. ಮೊನ್ನೆ ಶನಿವಾರ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಕುಟುಂಬ ಸಮೇತ dk shivakumar ಹೋಗಿದ್ರು. ಆದ್ರೆ ಅಲ್ಲಿಂದ ಅವರು ನೇರವಾಗಿ ದೆಹಲಿಗೆ ಪ್ರಯಾಣವನ್ನು ಬೆಳೆಸಿ ಹೈಕಮಾಂಡ್ ಭೇಟಿ ಮಾಡೋಕೆ ದುಂಬಾಲು ಬಿದ್ದಿದ್ರು. ಇದು ರಾಹುಲ್ ಗಾಂಧಿಯನ್ನ ಕೆರಳಿಸಿ ಸಿಟ್ಟು ಬರೋ ಹಾಗೆ ಮಾಡಿತ್ತು. ಸಿಎಂ ಬದಲಾವಣೆ ವಿಚಾರ dk shivakumar ಹಾಗೂ ಸಿಎಂ siddaramaiah ಬಣದಲ್ಲಿ ಪರಸ್ಪರ ಮಾತುಗಳ ಯುದ್ಧಕ್ಕೆ ಕಾರಣ ಆಗಿತ್ತು. congress ನಾಯಕರ ಈ ಹುಚ್ಚು ನಾಯಿಯ ಕಚ್ಚಾಟಕ್ಕೆ ಸಾರ್ವಜನಿಕರು ಮತ್ತು ರಾಜಕೀಯ ವಲಯದಲ್ಲೂ ಕೆಟ್ಟದಾದ ಮಾತುಗಳು ಕೇಳಿ ಬಂದಿದ್ವು. ಆಗ ಕೆಲವರು congress ಅನ್ನೋದು ಕಿತ್ತು ಹೋದ ಪಕ್ಷ ಅನ್ನೋದನ್ನು ಕೂಡ ಹೇಳ್ತಾನೆ ಇದ್ರು. ಇದರಿಂದ ಪಕ್ಷ ಮತ್ತೆ ಸರ್ಕಾರದ ವರ್ಚಸ್ಸಿಗೆ ಧಕ್ಕೆ ಉಂಟಾಗಿದೆ. ಅದು rahul gandhi ಅಸಮಾಧಾನಕ್ಕೆ ಕಾರಣ ಅನ್ನೋದನ್ನ ಹೇಳಲಾಗ್ತಾ ಇದೆ. ಆದ್ರೂ ಪಕ್ಷಕ್ಕೆ ವರ್ಚಸ್ಸು ಇದೆಯಾ ಅನ್ನೋದೇ ನನಗೆ ಅನುಮಾನ.
ಏನೇ ಆದ್ರೂ ರಾಹುಲ್ ಗಾಂಧಿಯ ಬಾಯಿಂದ ಇಂತಹ ಮಾತುಗಳನ್ನ ನಿರೀಕ್ಷೆ ಮಾಡೋದಾದ್ರೂ ಸಾಧ್ಯನಾ? ಯಾಕಂದ್ರೆ congress ಪಕ್ಷದ ಮಾನ ಮರ್ಯಾದೆ ವರ್ಚಸ್ಸು ಎಲ್ಲವನ್ನ ಇಡೀ ದೇಶದ ತುಂಬ ಹಾಳು ಮಾಡಿರೋದೇ ಈ ರಾಹು ಅನ್ನೋ ರಾಹುಲ್ ಗಾಂಧಿ. ಅಂಥದ್ರಲ್ಲಿ dk shivakumar ಅವರ ಮೇಲೆ ಈ ಎಲ್ಲ ವಿಚಾರಕ್ಕೆ ಅಸಮಾಧಾನ ಮಾಡಿಕೊಳ್ತಾರೆ ಅಂದ್ರೆ ದೇಶದಲ್ಲಿರೋ ಎಲ್ಲ congress ನಾಯಕರು ರಾಹುಲ್ ಗಾಂಧಿಯ ಮೇಲೆ ಅದೆಷ್ಟು ಅಸಮಾಧಾನ ಮಾಡ್ಕೋಬೇಕು ಅನ್ನೋದನ್ನ ಯೋಚನೆ ಮಾಡ್ರಿ. ಅದೇನೋ ಅವರ ಪಕ್ಷ ಅವ್ರ ಇಷ್ಟ ಮಾಡ್ಕೊಳ್ಳಿ ಬಿಡಿ, ಹಾಳಾಗಿ ಹೋಗ್ಲಿ. ಗೆಳೆಯರೇ, dk shivakumar ಬೆಂಬಲಿಗ ಶಾಸಕರಿಂದಲೇ ಮೊದಲು ಸಿಎಂ ಬದಲಾವಣೆಯ ಮಾತುಗಳು ಕೇಳಿ ಬಂದಿದ್ವು. ಇದೆಲ್ಲ ಆಡಳಿತದ ಮೇಲೆ ಪರಿಣಾಮವನ್ನು ಬೀರ್ತಾ ಇದ್ವು. ಹಾಗಾಗಿ ನಾನು ಮಧ್ಯಪ್ರವೇಶವನ್ನ ಮಾಡಿ ನಾನೇ ಐದು ವರ್ಷ ಸಿಎಂ ಅನ್ನೋದನ್ನ ಹೇಳಬೇಕಾಗಿತ್ತು. ಹಾಗಾಗಿ ಆ ಹೇಳಿಕೆಯನ್ನ ಕೊಟ್ಟಿದ್ದೀನಿ ಅನ್ನೋದನ್ನ ಹೈಕಮಾಂಡ್ ಮುಂದೆ ನಿನ್ನೆ siddaramaiah ಹೇಳ್ಕೊಂಡಿದ್ದಾರೆ. ಅದಕ್ಕೆ ಸಮರ್ಥನೆಯನ್ನ ಕೂಡ ಕೊಟ್ಟಿದ್ದಾರೆ. ಸಿಎಂ ಬದಲಾವಣೆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದ dk shivakumar ಅಧಿಕಾರ ಒಪ್ಪಂದದ ಬಗ್ಗೆ ಹೇಳಿಕೆಯನ್ನ ನೀಡಿ ಗೊಂದಲವನ್ನ ಸೃಷ್ಟಿ ಮಾಡಿದ್ರು. ಇದರಿಂದ congress ಪಕ್ಷದ ಬೇರೆ ನಾಯಕರು ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ರು. ಇದೆಲ್ಲದಕ್ಕೂ ಕಾರಣ ಮಾತ್ರ ಡಿ ಕೆ ಅನ್ನೋದನ್ನ siddaramaiah ಹೇಳಿದ್ದಾರೆ. ಇದೆಲ್ಲವನ್ನ ಕೇಳಿದ ಹೈಕಮಾಂಡ್ ಇನ್ನು ಮುಂದೆ ಮುಚ್ಕೊಂಡು ಇದ್ರೆ ಸರಿ, ಯಾವುದೇ ಬಹಿರಂಗ ಹೇಳಿಕೆಯನ್ನ ಕೊಡಬಾರ್ದು ಅನ್ನೋದನ್ನ rahul gandhi dk shivakumar ಅವರಿಗೆ ಖಡಕ್ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇದರಿಂದಲೇ ರಾಹುಲ್ ಗಾಂಧಿ ದೆಹಲಿಯಲ್ಲಿ ನಿನ್ನೆ ಕೂಡ dk shivakumar ಭೇಟಿಗೆ ಅವಕಾಶವನ್ನು ಕೊಡಲಿಲ್ಲ ಅನ್ನೋದನ್ನ ಹೇಳಲಾಗ್ತಾ ಇದೆ. ಪಾಪ ರೀ, ಪಕ್ಷಕ್ಕೆ ನಿಯತ್ತಿನ ನಾಯಿ ಹಾಗೆ ದುಡಿದ ಡಿ ಕೆ ಶಿಗೆ ಇಷ್ಟೇ ಆಗಿದ್ರೆ ಪರವಾಗಿಲ್ಲ. ಇದೆಲ್ಲದರ ಜೊತೆಗೆ ಇಲ್ಲಿಯವರೆಗೂ karnataka ದಲ್ಲಿ congress ಪಕ್ಷದ ಒಳಗೆ ನಡೆದಿರೋ ಪ್ರತಿಯೊಂದು ತಪ್ಪಿಗೂ dk shivakumar ಕಾರಣ ಅನ್ನೋದನ್ನ ರಾಹುಲ್ ಗಾಂಧಿಗೆ ತಿಳಿಸಲಾಗಿದೆ. ಯಾಕಂದ್ರೆ ಸಿಎಂ ಬದಲಾವಣೆ ವಿಚಾರಕ್ಕೆ congress ಪಕ್ಷದ ಒಳಗೆ ಎರಡು ಬಣಗಳು ಸೃಷ್ಟಿಯಾಗಿದ್ವು. ಅದು ಸಾಕಾಗಲ್ಲ ಅಂತ D C M D K Shivakumar ಸ್ವತಃ ಬಹಿರಂಗವಾಗಿ ಆಕ್ರೋಶವನ್ನು ಹೊರಗೆ ಹಾಕ್ತಾ ಇದ್ರು. ಅದಾದ ನಂತರ ಸಿದ್ದು ಬಣದ ಆಪ್ತ ಸಚಿವರಾದ Satish Jarkiholi, G Parameshwar, K N Rajanna, H C Mahadevappa ಎಲ್ಲರೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಗೆ ಪಟ್ಟನ್ನ ಹಿಡಿದಿದ್ರು. ಜೊತೆಗೆ dk shivakumar ವರ್ತನೆಯೇ ಸರಿ ಇಲ್ಲ ಅನ್ನೋ ದೂರನ್ನ ಹೈಕಮಾಂಡ್ಗೆ ನೇರವಾಗಿ ಸಲ್ಲಿಸಿದ್ರು. ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಮಾಡಬಾರದು, ಆದ್ರೆ congress ನಿರ್ಣಯದ ಹಾಗೆ ಒಬ್ಬರಿಗೆ ಒಂದು ಹುದ್ದೆಯನ್ನ ಮಾತ್ರ ಕೊಡಬೇಕು. ಈಗಾಗಲೇ ಡಿ ಕೆ ಅವರಿಗೆ ಎರಡು ಹುದ್ದೆಗಳಿವೆ. ಈಗಾಗಲೇ ಅಧ್ಯಕ್ಷ ಸ್ಥಾನದ ಅವಧಿ ಕೂಡ ಮುಗಿದಿದೆ. ಆದ್ರೂ ಇನ್ನೂ ಅಧ್ಯಕ್ಷರಾಗಿದ್ದಾರೆ, ಬದಲಾವಣೆಯನ್ನ ಮಾಡಿ ಅನ್ನೋ ಒತ್ತಾಯವನ್ನ ಮಾಡಿದ್ರು. ಆ ಸಮಯದಲ್ಲಿ ಸತೀಶ್ ಜಾರಕಿಹೊಳಿ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ನಾನೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅನ್ನೋದನ್ನು ಕೂಡ ಹೇಳ್ಕೊಂಡಿದ್ರು. ಇನ್ನು dk shivakumar ವಿರುದ್ಧ ಹೈಕಮಾಂಡ್ ಅಸಮಾಧಾನ ಮಾಡಿಕೊಳ್ಳೋಕೆ ಮುಖ್ಯವಾದ ಕಾರಣ ಅಂದ್ರೆ dk shivakumar ತಗೊಂಡಿರೋ ಬಹಳಷ್ಟು ನಿರ್ಧಾರಗಳು congress ಗೆ ಮುಜುಗರವನ್ನ ತಂದಿವೆ ಅನ್ನೋದು. ಮೊದಲು ಸಿಎಂ ಬದಲಾವಣೆ ಬಗ್ಗೆ ಬಹಿರಂಗವಾಗಿ ರಾಷ್ಟ್ರೀಯ ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಹೈಕಮಾಂಡ್ ನಾಯಕರನ್ನ ಕೆರಳಿಸಿತ್ತು. ಜೊತೆಗೆ ಅಲ್ಲಿಂದ ರಾಜ್ಯ congress ಒಳಗೆ ನಾಯಕತ್ವದ ಕುರಿತು ಪ್ರತಿಯೊಬ್ಬರು ಹೇಳಿಕೆಯನ್ನ ಕೊಡೋಕೆ ಶುರು ಮಾಡಿದ್ರು. ಇನ್ನು ಡಿ ಕೆ she ವಿರುದ್ಧ ತಿರುಗಿ ಬಿದ್ದು ಹೇಳಿಕೆ ಕೊಟ್ಟವರ ವಿರುದ್ಧ ಹನಿ ಟ್ರ್ಯಾಪ್ ಮಾಡಿಸ್ತಾ ಇದ್ದಾರೆ ಅನ್ನೋ ಆರೋಪ ಕೂಡ ಮುಜುಗರಕ್ಕೆ ಕಾರಣ ಆಗಿತ್ತು. ಆದರೆ ಇಲ್ಲಿ ಯಾರು ಯಾರನ್ನ ಎಲ್ಲಿ ಯಾವಾಗ ಹನಿ ಟ್ರ್ಯಾಪ್ ಮಾಡಿಸಿದ್ರು ಅನ್ನೋದನ್ನ ಹೇಳಿದ್ರಲ್ಲ, ಅದಕ್ಕೆ ಸಾಕ್ಷಿಯನ್ನ ಮಾತ್ರ ಅವರು ಕೊಡಲೇ ಇಲ್ಲ. ಆದರೆ ಇದೆಲ್ಲವನ್ನ ಮಾಡಿಸ್ತಾ ಇರೋದು D C M D K Shivakumar ಅನ್ನೋದನ್ನ ಹೈಕಮಾಂಡ್ಗೆ ಅಷ್ಟೊತ್ತಿಗಾಗಲೇ ತಿಳಿಸಲಾಗಿತ್ತು. ಇತ್ತೀಚೆಗೆ ಆರ್ ಸಿ ಬಿ ವಿಜಯೋತ್ಸವದಲ್ಲಿ ಏಕಪಕ್ಷೀಯವಾಗಿ ನಿರ್ಣಯಗಳನ್ನು ತಗೊಂಡಿದ್ದು ಅಲ್ಲಿ ಕಾಲ್ತುಳಿತ ದುರಂತ ಸಂಭವಿಸಿತ್ತು. ಇದು ಕೂಡ dk shivakumar ತಗೊಂಡಿದ್ದ ಆತುರದ ನಿರ್ಧಾರ ಅನ್ನೋದನ್ನ ಹೈಕಮಾಂಡ್ ಮುಂದೆ ಇಡಲಾಗಿತ್ತು. ಈ ಎಲ್ಲ ಮಾಹಿತಿಗಳನ್ನು ಮೊದಲೇ ಪಡ್ಕೊಂಡಿದ್ದ ರಾಹುಲ್ ಗಾಂಧಿ dk shivakumar ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ ರೀ, congress ಮೂಲಗಳೇ ತಿಳಿಸ್ತಾ ಇವೆ. ಇದೆಲ್ಲದರ ಮಧ್ಯೆ ಸಿಎಂ siddaramaiah ಅವರ ವೈಯಕ್ತಿಕ ಹಾಗೂ ಸಾಮೂಹಿಕ ವರ್ಚಸ್ಸು ಡಿಕೆ ಶಿವಕುಮಾರ್ಗಿಂತ ಜಾಸ್ತಿ ಇದೆ. ಹಾಗಾಗಿ ಸಿಎಂ ಆಗಿ siddaramaiah ಅವರೇ ಮುಂದುವರಿಲಿ ಅನ್ನೋದನ್ನ ರಾಹುಲ್ ಗಾಂಧಿ ತೀರ್ಮಾನ ಮಾಡಿ dk shivakumar ಅವರಿಗೆ ಬಹಿರಂಗವಾಗಿ ಯಾವುದೇ ಹೇಳಿಕೆಗಳನ್ನ ಕೊಡಬಾರದು ಅನ್ನೋ ವಾರ್ನಿಂಗ್ ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಗೆಳೆಯರೆ, ಇಷ್ಟೆಲ್ಲ ಬೆಳವಣಿಗೆಗಳು ಒಂದು ಕಡೆ ನಡೀತಾ ಇದ್ರೆ dk shivakumar ಪುತ್ರಿ aishwarya ಮಾತ್ರ ಈಗ ಅಪ್ಪನಿಗೆ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಅದೇನಂದ್ರೆ, congress ಪಕ್ಷದಲ್ಲಿದ್ದು ದುಡಿದಿದ್ದಕ್ಕೆ ಅವರು ಕೊಟ್ಟಿರೋದು ಸಾಕು, ಸುಮ್ಮನೆ bjp ಗೆ ಹೋಗಿ ಸೇರ್ಕೊಳ್ಳಿ, ಅದರಿಂದ ನಿಮ್ಮ ಮೇಲಿರೋ ಕೇಸುಗಳಾದರೂ ಕ್ಲೋಸ್ ಆಗಬಹುದು ಅನ್ನೋದನ್ನು ಹೇಳಿದ್ದಾರೆ. ಜೊತೆಗೆ ಇಲ್ಲಿಯವರೆಗೂ congress ಪಕ್ಷಕ್ಕಾಗಿ ಎಲ್ಲ ಕೇಸುಗಳನ್ನ ನಿಮ್ಮ ತಲೆಯ ಮೇಲೆ ಹಾಕಿಕೊಂಡಿದ್ದೀರಿ, ಆದ್ರೆ congress ಹೈಕಮಾಂಡ್ ಪಕ್ಷಕ್ಕೆ ದುಡಿದ ನಿಮಗೆ ಬೆಲೆಯನ್ನೇ ಕೊಡ್ತಾ ಇಲ್ಲ. ಅದರ ಬದಲು bjp ಗೆ ಹೋದ್ರೆ ಅಲ್ಲಿ ಏನಾದ್ರೂ ಆಗಬಹುದು ಅನ್ನೋದನ್ನ ಹೇಳ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಹಾಗಂತ aishwarya ಅವರು ಹೇಳ್ತಾ ಇರೋ ಮಾತುಗಳು ಇದೇನು ಹೊಸದಲ್ಲ, ಇವೆಲ್ಲ ಈ ಹಿಂದೆ ಕೇಳಿ ಬಂದಿದ್ವು, ಡಿ ಕೆ bjp ಗೆ ಹೋಗ್ತಾರೆ ಅಂತ. ಆದ್ರೆ ಇಲ್ಲಿ ಈಗ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ ಸೆಪ್ಟೆಂಬರ್ ಕ್ರಾಂತಿ ಅನ್ನೋದಕ್ಕೆ ಒಂದು ಆಯಾಮ ಸಿಗ್ತಾ ಇದೆ. ಅದೇನಂದ್ರೆ, ಸೆಪ್ಟೆಂಬರ್ನಲ್ಲಿ ಮೋದಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಇದೆ. ಆ ವೇಳೆಗೆ dk shivakumar ಅವರನ್ನ bjp ಗೆ ಸೇರಿಸಿಕೊಂಡು ರಾಷ್ಟ್ರ ಮಟ್ಟದಲ್ಲಿ ಒಂದು ಮಂತ್ರಿ ಸ್ಥಾನವನ್ನು ಕೊಡೋ ಯೋಚನೆಯನ್ನ Amit Shah ಮಾಡಿಕೊಂಡಿದ್ದಾರೆ. ಜೊತೆಗೆ ಡಿ ಕೆ ಆಪ್ತರನ್ನ ರಾಜೀನಾಮೆ ಕೊಡಿಸೋ ಪ್ರಕ್ರಿಯೆ ನಡೆಯುತ್ತೆ. ಅದಾದ ನಂತರ ಮತ್ತೆ karnataka ದಲ್ಲಿ ಚುನಾವಣೆಯನ್ನ ನಡೆಸೋದು, ಆಗ bjp ಗೆಲುವನ್ನು ಸಾಧಿಸುತ್ತೆ ಅನ್ನೋ ಲೆಕ್ಕಾಚಾರಗಳು ಈಗಾಗಲೇ ಶುರುವಾಗಿವೆ. ಅದಕ್ಕೆಲ್ಲ Amit Shah ಬೇಕಾದ ತಯಾರಿಯನ್ನ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದ್ರೆ ಇದೆಲ್ಲ ನಿಜಾನ ಅನ್ನೋದನ್ನ ಸೆಪ್ಟೆಂಬರ್ ಬಂದಾಗಲೇ ಹೇಳೋಕೆ ಆಗೋದು. ಯಾಕಂದ್ರೆ ರಾಜ್ಯ ರಾಜಕಾರಣದಲ್ಲಿ ಅಧಿಕಾರಕ್ಕಾಗಿ ಯಾರು ಯಾವಾಗ ಎಲ್ಲಿಗೆ ಯಾಕೆ ಹೋಗ್ತಾರೆ ಅನ್ನೋದು ಯಾವ ಬಡ್ಡಿ ಮಗನಿಗೆ ಗೊತ್ತಾಗತ್ತೆ. ಆದರೂ dk shivakumar ಪುತ್ರಿ ಹೇಳಿರೋದ್ರಲ್ಲಿ ತಪ್ಪೇನೂ ಇಲ್ಲ ಬಿಡಿ. ಯಾಕಂದ್ರೆ dk shivakumar ಮೂಲ ಕಾಂಗ್ರೆಸ್ಸಿಗರು, congress ಪಕ್ಷಕ್ಕಾಗಿ ದುಡಿದುಕೊಂಡು ಬಂದವರು. ಆದರೆ siddaramaiah ವಲಸೆ ಬಂದವರು, ಬೆಳೆದು ನಿಂತಿದ್ದ ಪಕ್ಷದ ಒಳಗೆ ಬಂದು ಅಲ್ಲಿ ಅಧಿಕಾರವನ್ನು ಪಡೆದುಕೊಂಡವರು. ಅದೇ ರೀ, ಈ ಗೆದ್ದಲು ಹುಳು ಕಟ್ಟಿರೋ ಹುತ್ತಕ್ಕೆ ಹಾವು ಸೇರ್ಕೊಂಡ ಹಾಗೆ siddaramaiah congress ಪಕ್ಷಕ್ಕೆ ಸೇರ್ಕೊಂಡು ಇವತ್ತು ಮೂಲ ಕಾಂಗ್ರೆಸ್ಸಿಗರಿಗೆ ಮೂರು ಕಾಸಿನ ಮರ್ಯಾದೆ ಅನ್ನೋದೇ ಇಲ್ಲದ ಹಾಗೆ ಆಗಿದೆ.
ಆದರೂ ಒಂದಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳು ರಾಜ್ಯ congress ಒಳಗೆ ನಡೀತಾ ಇವೆ. ಇದೆಲ್ಲದರ ಮಧ್ಯೆ dk shivakumar ಅವರ ಇರೋ ಅಧಿಕಾರವನ್ನೆಲ್ಲ ಕಿತ್ತುಕೊಳ್ಳೋ ಯೋಚನೆಯನ್ನ ಹೈಕಮಾಂಡ್ ಕೂಡ ಮಾಡ್ತಾ ಇದೆ. ಆದರೆ ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ವಿಷಯದ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, ರಾಹುಲ್ ಗಾಂಧಿ dk shivakumar ಗೆ ವಾರ್ನಿಂಗ್ ಕೊಟ್ಟು siddaramaiah ಸಿ ಎಂ ಆಗಿ ಮುಂದುವರಿತಾರೆ ಅನ್ನೋ ಸೂಚನೆಯನ್ನು ಕೊಟ್ಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.